ನಾನು ಹೇಳಿದೆ ನಿಮ್ಮೆಲ್ಲರಿಗೂ ನಮ್ಮನೆಯ ಗೌರಿ ಗಣೇಶ ಹಬ್ಬದ ವ್ಲಾಗ್ ನಿಮ್ಮೆಲ್ಲರಿಗೂ ಸ್ವಲ್ಪ ತಡವಾಗಿ ಬರುತ್ತೆ ಅಂತ. ಸೊ ಆದ್ದರಿಂದ ಸ್ವಲ್ಪ ತಡವಾಗೇ ಬರ್ತಾ ಇದೆ ಈ ವರ್ಷ. ಆ್ಯಂಡ್ ಎಲ್ಲ ವರ್ಷದಂತೆ ನಾನು ಅಪ್ಪನೇ ಹೋಗಿ ನಮ್ಮನೆಯ ಗೌರಿ ಗಣೇಶನ ತಗೊಂಡು ಬರೋದು. ಸೊ ಹಬ್ಬದ ದಿನವೇ ತಂದ್ವಿ, ಅವತ್ತು ಸ್ವಲ್ಪ ಲೇಟ್ ಆಯಿತು, ಹಿಂದಿನ ದಿನ ಎಲ್ಲ ಸುಮ್ಮನೆ ಕೆಲಸ ಇತ್ತು ಅಂತ. ಅದಾದಮೇಲೆ ಅಮ್ಮ ನಮ್ಮನೆ ಗೌರಿ ಗಣೇಶನ welcome ಮಾಡ್ತಾರೆ, ಬರಮಾಡ್ಕೊತಾರೆ ಮನೆ ಒಳಗೆ.
ಮನೆ ಗೌರಿ ಇದು ಇಷ್ಟು ಚೆನ್ನಾಗಿದೆ ಮೂಗ್ಬಿಟ್ಟು.
ನೈಸ್.
ಇಡು.
ಹಲೋ, ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Ruchitha Sudhi and welcome back to my channel. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮನೇಲಿ ಈ ವರ್ಷ ಗೌರಿ ಗಣೇಶ ಹಬ್ಬ ಮಾಡ್ತಾ ಇದ್ದೀವಿ. ಸೊ ನಿಮ್ಮನೇಲೆಲ್ಲ ಹೇಗಿತ್ತು ತಯಾರಿ ಅಂತ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಮ್ಮನೇಲಿ ಈಗ ಮಾಡ್ತಾ ಇದ್ದೀವಿ ಗೌರಿ ಗಣೇಶ ಹಬ್ಬ, ಬಟ್ ಸ್ವಲ್ಪ ಲೇಟಾಗಿ ಬರ್ಬೋದು ಈ ವ್ಲಾಗ್ ನಿಮ್ಮೆಲ್ಲರಿಗೂ. And let's get started to this vlog.
ಇದು ದಾರ ಕಟ್ಕೊಬೇಕು. ಎಷ್ಟು ಹಾಕಿದ್ಯಾ?
ಹನ್ನೆರಡು, ಹದಿಮೂರು,
ಹ್ಞೂ, ನಗೆ ಮುಖ ಯಾಕೆ ಹಂಗೆ ಮಾಡ್ಕೊಂಡಿದ್ಯಾ?
ಹದಿಮೂರು, ಹದಿನಾಲ್ಕು, ಹದಿನಾರು. ಸೊ ದಾರ ರೆಡಿ ಆಯಿತು.
ಆ ದಾರಕ್ಕೆ ಹದಿನಾರು ಗಂಟು ಹಾಕಿ ಅದಾದಮೇಲೆ ದೇವ್ರ ಹತ್ರ ಇಡಬೇಕು. ಅದಾದ ತಕ್ಷಣವೇ ನಾವು ಮೊದಲನೇದಾಗಿ ಮಾಡೋದು ನಮ್ಮ ಮನೇಲೆಲ್ಲ ಬೆಳ್ಳಿ ಗೌರಮ್ಮಂಗೆ ಫಸ್ಟು ಪೂಜೆ ಮಾಡಿಸ್ತಾರೆ. ಅದಾದಮೇಲೆ ಮಣ್ಣಿನ ಗೌರಮ್ಮಂಗೆ ಪೂಜೆ ಮಾಡೋದು. ಇದು ನಮ್ಮ ಮನೇಲೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಪ್ರತಿ ವರ್ಷ ನನ್ನ ಹಳೆ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಇರ್ತಾರೋ ಅವ್ರಿಗೆಲ್ಲ ಗೌರಿ ಗಣೇಶ ಹಬ್ಬದ ವ್ರತ ಇದೆ ನಮ್ಮ ಮನೇಲಿ ಅಂತ. ಸೊ ಗೌರಿ ಪೂಜೆ ಎಲ್ಲ ಆಲ್ಮೋಸ್ಟ್ ಇನ್ನೇನು ಮುಗೀತು. ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ಹಾಕಿಲ್ಲ, ನಿಮ್ಮೆಲ್ಲರಿಗೂ ನೋಡೋಕ್ಕೆ ಅಷ್ಟು ಫಾರ್ವರ್ಡ್ ಮಾಡಿಬಿಡ್ತೀರಾ ಅಂದ್ಬಿಟ್ಟು. ಪೂಜೆ ಎಲ್ಲ ಆದಮೇಲೆ ಇನ್ನೇನು ಚೂರು ಚೂರಿದೆ ಅನ್ಬೇಕಾದ್ರೆ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ, because ಪೂಜೆ ಮಾಡೋದು ಇಂಪಾರ್ಟೆಂಟ್ ಆಗಿತ್ತು. ಅಮ್ಮ ಬೈತಾರೆ ವೀಡಿಯೋ ಮಾಡಿದ್ರೆ ಜಾಸ್ತಿ ಅಂದ್ಬಿಟ್ಟು ಅಂತ. ಫಸ್ಟ್ ಪೂಜೆ ಕಡೆ ಕಾನ್ಸಂಟ್ರೇಟ್ ಮಾಡಿ ಆದಷ್ಟು ಸ್ವಲ್ಪ ಸ್ವಲ್ಪ ಇನ್ನೇನು ಅಮ್ಮ ಅಷ್ಟೋತ್ತರ ಹೇಳಿಸ್ತಿದ್ರು. ಸೊ ಆವಾಗೆಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡು ನಿಮ್ಮೆಲ್ಲರಿಗೂ ಪೋಸ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೀವೆಲ್ಲರೂ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಅಕ್ಕನ ಎಂಗೇಜ್ಮೆಂಟ್ ವ್ಲಾಗ್ ಆಗಿರಲಿ ಆ್ಯಂಡ್ ನಮ್ಮ ಏರಿಯಾದಲ್ಲಿ ಗಣೇಶ ಬಿಟ್ಟಿದ್ದ ವ್ಲಾಗ್ ಆಗಿರಲಿ, ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಒಬ್ಬರು ಕೇಳಿದರೆ ಫುಡ್ ಏನು ಮಾಡಿಸಿದ್ರಿ ನಿಮ್ಮ ಅಕ್ಕನ ಎಂಗೇಜ್ಮೆಂಟಲ್ಲಿ ಅಂತ. ಸೊ ಆ್ಯಸ್ ಯೂಶ್ವಲ್ ನಮ್ಮನೆ ಕಡೆ ಎಲ್ಲ ಹೇಗೆ ಮಾಡ್ತಾರೋ ಹಾಗೆ ಮಾಡಿದ್ವಿ. ಅದನ್ನು ಹೇಳ್ತೀನಿ ಏನು ಮಾಡಿಸಿದ್ರು ಅಂತ ಕೊನೆಯಲ್ಲಿ ವ್ಲಾಗಲ್ಲಿ.
ನಿಮ್ಮ ಅಕ್ಕಂಗೆ ಕೊಡು ಅದನ್ನ.
ಹಾಂ ಹಾಂ ತಗೊಳ್ಳ. ಹ್ಞೂ, ನಾನು ತಗೊಂಡು ಅಮ್ಮಂಗೆ ಕೊಟ್ಟು ಕಟ್ಟಿಸ್ಕೊ.
ಅಲ್ಲ, ಇದನ್ನ ಬಂದು ದೇವ್ರ ಹತ್ರ ಮುಟ್ಟಿಸ್ಬಿಟ್ಟು ಬಾ. ಮಾ ಒಳ್ಳೇದು ಮಾಡಮ್ಮ, ಮುಂದಿನ ವರ್ಷ ಮದುವೆ.
ಹ್ಮ್, ನಮ್ಮಮ್ಮ ಇವಾಗ ನಮ್ಮ ಅಕ್ಕಂಗೆ ಅರ್ಶಿನ ಕುಂಕುಮ ಕೊಡ್ತಿದ್ದಾರೆ.
ಹ್ಮ್
ಮುಂದಿನ ವರ್ಷ ಗೆಸ್ಟಾಗಿ ಬರ್ತೀಯ.
ಹೋದ ದೂರಗ್ರಂಥಿ ಎಲ್ಲಾಯ್ತು?
ದೋರಗ್ರಂಥಿ ಅವಳ ಕೈಲಿದೆ.
ನೀನ್ ತಗೊಳಮ್ಮ.
ನೀನು ಹಿಂಗೆ ಹಚ್ಕೊಂತೀಯ ಪಣ್ಯತ ದಿನ ಕೊಡಮ್ಮ.
ಸೊ ನಮ್ಮ ಮನೇಲೆಲ್ಲ ದೇವರಿಗೆ ಅದು ನಾನು ಹೇಳಿದ್ದೆ, ನೀವು ನೋಡಿರ್ಬೋದು, ದಾರಕ್ಕೆ ಹದಿನಾರು ಗಂಟೆ ಹಾಕಿಸಿ ಕಟ್ಟಿಸ್ತಾರೆ. ಅದನ್ನು ಅಮ್ಮ ಕಟ್ಟಿಸಿ ಅಮ್ಮಂಗೆ ಅರ್ಶಿನ ಕುಂಕುಮ ಕೊಟ್ಟು ಅವರು ನಮಗೆ ಕೊಟ್ಟು ಅಮ್ಮನ ಆಶೀರ್ವಾದ ಕೂಡ ತಗೋತೀವಿ.
ಅಕ್ಷತೆ. ಕಾಲೇ ಕಾಣ್ತಿಲ್ಲ.
ಸುಖವಾಗಿ ಚೆನ್ನಾಗಿ ಸಂತೋಷವಾಗಿರಮ್ಮ.
ಈಗ ರುಚಿತ ಕಟ್ಟಿಸ್ಕೊಂತಿದ್ದಾಳೆ.
ಆ್ಯಂಡ್ ನಮ್ಮಮ್ಮ ಉಟ್ಕೊಂಡಿರೋ ಸ್ಯಾರಿ ಒಂದು ನಾವು ಈ ವರ್ಷ ಗೌರಿ ಹಬ್ಬಕ್ಕೆ ಕೊಡಿಸಿದ್ದು ನಮ್ಮಮ್ಮಂಗೆ ಪ್ರೀತಿಯಿಂದ. ಎಲ್ಲ ವರ್ಷ ಏನಾದರೂ ಗಿಫ್ಟ್ ಕೊಡ್ತಿದ್ವಿ, ಅಂದರೆ ಸೀರೆ ಅಥವಾ ಏನಾದರೂ ದುಡ್ಡು ಕೊಟ್ಬಿಡ್ತಿದ್ವಿ, ನಮ್ಮಮ್ಮಂಗೆ ಇಷ್ಟ ಬಂದಿದೆ ತಗೊಳ್ಳಿ ಅಂತ. ಬಟ್ ಈ ವರ್ಷ ನಾವೇ ನಮ್ಮಮ್ಮನ ಕರ್ಕೊಂಡೋಗಿ ಸರ್ಪ್ರೈಸಾಗಿ ಹಿಂದಿನ ದಿನ ಕೊಟ್ವಿ. ಖುಷಿ ಆಯಿತು ತುಂಬಾ. ಆ್ಯಂಡ್ ಅದನ್ನು ತೊಗೊಂಡಿದ್ದು ನಾವು ಪಲ್ಲವಿ ಟೆಕ್ಸ್ಟೈಲ್ಸ್.
ಸುಖವಾಗಿ ಇರಮ್ಮ. ನನ್ನೇ ಕೃತ್ಯ ಪಂಡಿತ.
ಆ್ಯಂಡ್ ನಾನು ದಾರ ಕಟ್ಟಿಸ್ಕೊಂಡಿದ್ದಾದ್ಮೇಲೆ ನಮ್ಮಮ್ಮ ನಮ್ಮ ಅಕ್ಕಂಗೆ ನಮ್ಮ ಅಕ್ಕ ನಮ್ಮ ಅಮ್ಮಂಗೆ ಕಟ್ಟಬೇಕಿತ್ತು. ಆ್ಯಂಡ್ ಈ ವರ್ಷ ನಮ್ಮ ಅಕ್ಕ ಲಾಸ್ಟ್ ನಮ್ಮ ಅಕ್ಕಂಗೆ ಕಟ್ಟೋದು. ಮುಂದಿನ ವರ್ಷ ಯಾರು ಕಟ್ತಾರೆ ನಮ್ಮ ಅಮ್ಮಂಗೆ ದಾರ ಅಂತ ಲಿಟ್ರಲಿ I am excited. ನೋಡೋಣ, ನಮ್ಮ ಅಕ್ಕ ಮುಂದಿನ ವರ್ಷದಿಂದ ನಮ್ಮ ಮನೆಗೆ ಗೆಸ್ಟ್ ಆಗಿ ಬರ್ತಿದ್ದಾಳೆ ಹಬ್ಬಕ್ಕೆ, ಅದೇ ಬೇಜಾರು. ಈ ವರ್ಷ ಯಾವ್ಯಾವ ಹಬ್ಬ ಇರುತ್ತೋ ಅವಳಿಗಿದೆ ನಮ್ಮ ಮನೆಯಲ್ಲಿ ಕೊನೆಯ ಹಬ್ಬ ಆ್ಯಸ್ ಎ ಬ್ಯಾಚುಲರ್ ಆಗಿ, ನೆಕ್ಸ್ಟ್ ಬರೋದು ಆ್ಯಸ್ ಎ ದಂಪತಿಯಾಗಿ ಬರ್ತಾಳೆ ನಮ್ಮ ಮನೆಗೆ. ಅದಾದಮೇಲೆ ಅಮ್ಮ ಮಹಾಮಂಗಳಾರತಿ ಮಾಡಿ ದೇವ್ರಿಗೆ ಆರತಿ ಮಾಡಿ ಎಲ್ಲನೂ ಆದಮೇಲೆ ಎಲ್ರಿಗೂ ಮಂಗಳಾರತಿ ಕೊಟ್ಟರು. ಎಲ್ಲರೂ ಮಂಗಳಾರತಿ ತೊಗೊಂಡು ದೇವರೇ ಒಳ್ಳೇದು ಮಾಡಪ್ಪ, ಈ ನಮಗೂ ಒಳ್ಳೇದು ಮಾಡಿ ಎಲ್ರಿಗೂ ಒಳ್ಳೇದು ಮಾಡಿ ಅಂತ ಕೇಳಿಕೊಂಡು ನಮ್ಮ ಮನೆಯ ಪುಟ್ಟ ಗೌರಿನ ತೋರಿಸ್ತಾ ಇದ್ದೀನಿ ನಿಮ್ಮೆಲ್ಲರಿಗೂ. ಆ್ಯಂಡ್ ಇದು ಬಂದು ಮಾರನೇ ದಿನ ನಮ್ಮನೆಯ ಗಣೇಶ ಹಬ್ಬ. ಸೊ ಆ್ಯಸ್ ಯೂಶುವಲ್ ನಾನು ಹೇಳ್ದಂಗೆ ನಮ್ಮ ಮನೇಲಿ ಫಸ್ಟು ಬೆಳ್ಳಿ ಗೌರಮ್ಮಂಗೆ ಪೂಜೆ ಮಾಡಿ, ಇಲ್ಲೂ ಅಷ್ಟೇ ಗಣೇಶಂಗೂ ಅಷ್ಟೇ ಬೆಳ್ಳಿ ಗಣೇಶಂಗೆ ಫಸ್ಟ್ ಪೂಜೆ ಮಾಡಿ ಆಮೇಲೆ ನಮ್ಮ ಮಣ್ಣಿನ ಗಣೇಶಂಗೆ ಪೂಜೆ ಮಾಡೋದು. ಅದಾದಮೇಲೆ ಅಪ್ಪ ಎಲ್ಲ ಪೂಜೆ ಮಾಡ್ತಿದ್ರು, ನಾವು ಅಡುಗೆ ಮನೆಯಲ್ಲಿ ಅಮ್ಮಂಗೆ ಹೆಲ್ಪ್ ಮಾಡ್ತಿದ್ವಿ, ಮೋದಕ ಮಾಡೋದಕ್ಕೆ ಬೇರೆ ಕೆಲಸ ಎಷ್ಟೊಂದು ಮಾಡ್ತಿದ್ವಿ. ಆ್ಯಂಡ್ ತುಂಬಾ ಚೆನ್ನಾಗಾಯಿತು ಈ ವರ್ಷದಲ್ಲ ನಮ್ಮ ಮನೆ ಗೌರಿ ಗಣೇಶನ. ಆ್ಯಂಡ್ ಖುಷಿಯಿಂದ ಪೂಜೆ ಮಾಡಿದ್ವಿ, ಇಷ್ಟದಿಂದ ಎಲ್ಲರಿಗೂ ಒಳ್ಳೇದು ಮಾಡಲಿ ಆ್ಯಂಡ್ ನಮಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡ್ವಿ ದೇವರಲ್ಲಿ.
ತೋ
ಕೃಷ್ಣ.
ವಿನಾಯಕ.
ಮನೇಲಿ ಗಣೇಶ ಹಬ್ಬಕ್ಕೆ ಎರಡು ಕೋಸಂಬರಿ, ಎರಡು ಪಲ್ಯ, ಪಾಯಸ, ಉಪ್ಪು, ಚಿತ್ರಾನ್ನ, ಬೋಂಡ, ಕಡುಬು, ಹಪ್ಪಳ ಆ್ಯಂಡ್ ಬಿಸಿಬೇಳೆಬಾತ್. ಆಮೇಲೆ ಇದೇನೋ ನಮ್ಮಕ್ಕ ಪೂರಿ ಥರ ಮಾಡಿದ್ದಾಳೆ, ಇದೇನೋ ಸ್ವೀಟು ಅಂತ ಗೊತ್ತು. ಇಲ್ಲಿ ಮೊಸರನ್ನ ಎಲ್ಲ ಲಾಟ್ ಆಫ್ ವೆರೈಟೀಸ್ ಇದೆ. ಯಾಕೆ ನಮ್ಮ ಮನೇಲಿ ಇವತ್ತು ಬಾಳೆ ಎಲೆ ತಂದಿಲ್ಲ ಅಂದರೆ ಮರ್ತೋದ್ವಿ ಸಡನ್ನಾಗಿ ಅರ್ಜೆಂಟಲ್ಲಿ. ಸೊ ಆದ್ದರಿಂದ ನನ್ನ ತಟ್ಟೆ ಎಲ್ಲ ತಟ್ಟೆ ಇಲ್ಲಿದೆ ರೆಡಿ. ಆ್ಯಂಡ್ ಬೇಳೆಬಾತ್ ನೀವೆಲ್ಲರೂ ನೋಡ್ಕೊಂಡ್ ಬಂದಿದ್ದೀರಾ ನಮ್ಮ ಏರಿಯಾ ಗಣೇಶನ ಎಷ್ಟು ಚೆನ್ನಾಗಿ ಅದ್ದೂರಿಯಾಗಿ ಬಿಟ್ಟಿದ್ದೀವಿ ಅಂತ. ಸೊ ಅದು ಮೊದಲನೇ ದಿನ ಗಣೇಶ ಹಬ್ಬದ ದಿನ ಪೂಜೆ ಮಾಡಿದರು ಅವತ್ತು. ಗಣೇಶನಿಗೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ನಮ್ಮ ಗಣೇಶನ ನೋಡಿ ಅವತ್ತು. ಆ್ಯಂಡ್ ಈ ವಿಡಿಯೋನ ಸ್ವಲ್ಪ ಬೇಗ ಹಾಕಬೇಕಿತ್ತು, ಆದ್ದರಿಂದ ಲೇಟ್ ಆಯಿತು.
ಪಿಂ ಪಿಂ ಅನ್ನತ್ತೆ ಗೈಸ್. ನಮ್ಮ ಅಕ್ಕ ಇದನ್ನು ಪಿಂ ಪಿಂ ಅನಿಸ್ತವಳೆ. ಆಚೆ ಬಂದಿದ್ದು ನೀರೆಲ್ಲ ಹೋಗಿ
ಚೆನ್ನಾಗಿದೆ.
ನಿನ್ನ ಮಕ್ಕಳು ಕೊಡ್ಸು.
ಇಲ್ಲಪ್ಪ, ನಾನು
ನಮ್ಮ ಅಕ್ಕಂಗೆ ಪಾಪಗೆ ಆಟ ಸಾಮಾನು ತೊಗೊಂಡ್ರೆ ನನಗೂ ಇಂಥದ್ದು ಕೊಡಿಸಿದ್ರು ಅಂತೆ.
ಈ ಥರದ್ದು ಹ್ಞೂ ನಂಗೆ ಕಟ್ಸಿದ್ರು, ಗುಬ್ಬಿಲಿದೆ ಮನೇಲಿ.
ಅದು ಹುಡುಗಿ ಬೇಬಿಗಳಿಗಾದ್ರೆ ಏನಾದ್ರು ಕೊಡ್ಬೋದು, ಹುಡುಗ ಬೇಬಿಗಳಿಗೆ ಬೈಕ್ ಕೊಡ್ತೀಯಾ?
ಬೈಕ್ ಬೈಕ್ ಕೊಡೋಣ, ಬೈಕ್ ನೋಡೋದು, ಬೈಕ್ ನೋಡಿ ಬೈಕ್
ಬೇಬಿ ವಿಡಿಯೋ ಫ್ಯೂಚರಲ್ಲಿ ನೋಡಿದ್ರೆ
ಯಾವ ಮಾಡಿವಳು
ಅಂತಾನೆ. ಟ್ರ್ಯಾಕ್ಟ್ರ್ ಕೊಡೋಣ ಅದಕ್ಕೆ.
ಟ್ರ್ಯಾಕ್ಟ್ರು
ಆ ಬೇಬಿಗೆ ಏನು ಇಷ್ಟ ಆಗುತ್ತೆ ಅನ್ನೋದೇ ಗೊತ್ತಿಲ್ಲ.
ಫಾರ್ಮರ್ ಆಗಪ್ಪ ಅಂತ. Real engine sound, real engine sound ಬರುತ್ತಂತೆ ರುಚಿತಾ. ಜೈ ಜವಾನ್ ಜೈ ಕಿಸಾನ್, ಇದೊಂದು ತೋರಿಸು. ಜೈ ಜವಾನ್ ಜೈ ಕಿಸಾನ್, ರೈತರಿಂದನೇ ಬದುಕು.
ನೋಡಿದೆ ಫಸ್ಟು. ನಮಗೆ ಗಿಫ್ಟ್ ಸಿಗ್ತಿಲ್ಲ, ತಲೆ ಓಡ್ತಿಲ್ಲ. ಈ ಹುಡುಗರಿಗೆ ಏನು ಕೊಡೋದು ಅಂತ. ಕಾರ್ ಕೊಡಬೇಕಾ, ಬೈಕ್ ಕೊಡಬೇಕಾ?
ಚಡ್ಡಿ ಬನಿಯನ್ ಕೊಡೋಣ,
ನಮ್ಮ ಅಕ್ಕನ ಥಿಂಕಿಂಗ್.
ಇನ್ನೇನು ಕೊಡೋಕ್ಕಾಗುತ್ತೆ?
ಇಂಥವೆಲ್ಲ ಬೈಕು ಹಾಳು ಮಾಡಿಬಿಡ್ತಾವಲ್ವ ಚಿಕ್ಕ ಮಕ್ಕಳು.
ಚಡ್ಡಿ ಬನಿಯನ್ ಕೊಡೋಣ. ಅದಿನ್ನ ಪುಟ್ಟದು ಅಲ್ವಾ,
ಹ್ಞೂ ಅದಿನ್ನೂ ಜಸ್ಟ್ ನೈನ್ ಮಂತ್ಸ್ ಗೈಸ್ ಆ ಬೇಬಿಗಿನ್ನು.
ಏನು ಕೊಡೋಣ? ನೈನ್ ಮಂತ್ಸ್ ಸಿಡಿ ಅನ್ಬೇಡ ಮನೋಜ್, ಸಿಡಿ ಅಂದ್ರೆ
ಸಿ ಡಿ ಅವ್ರ ಅಕ್ಕನ ಪಾಪುಗೆ, ಮನೋಜ್ ಅವ್ರ ಅಕ್ಕ ಜನ ಏನೇನೋ ಅಂದ್ಕೊಂಬಿಡ್ತಾರೆ ಆಮೇಲೆ. ಮನೋಜ್ ಅವ್ರ ಅಕ್ಕನ ಪಾಪುಗೆ ಏನು ಕೊಡೋದು?
ಬಾರ್ಬಿ ಸೆಟ್ ಎಲ್ಲ ಇದೆ ಪಾಪ ಹುಡುಗ ಬೇಬಿಗೆ ಬಾರ್ಬಿ ಸೆಟ್ ಹೆಂಗ್ ಕೊಡೋಣ?
ಇದೇ ಕೊಡೋಣ, ಗೇರ್ ಹೌಸ್.
ಹ್ಮ್ ಹ್ಮ್ ಇದು ಬಬ್ಬಲ್ ಡಕ್, ಬಬ್ಬಲ್ ಬರುತ್ತೆ ಕಣೆ ಬಾಯಿಂದ.
ಇದ್ರಲ್ಲಿ ಆಟ ಆಡ್ಬೋದು ತಳ್ಕೊಳೋದು. ಅದೇನೋ ಅದಿದೆ ನೋಡು, ಜೋಡ್ಸೋದೇನೋ ಅದಾರು ಆಟ ಆಡುತ್ತದು.
ಪಜಲು ಪಾಪ ಬಾಯಿಗೆ ಹಾಕೊಂಡ್ಬಿಟ್ರೆ ಇದು.
ಹ್ಞೂ ನೋಡು, ಎಲ್ಲಿ ಚೆನ್ನಾಗಿದೆ ಅಂತ ಕಾಮೆಂಟ್ ಮಾಡಿ. ಅವ್ರು ಕಾಮೆಂಟ್ ಮಾಡೋ ಸತಿಗೆ ನಾವು ಗಿಫ್ಟೇ ತಗೊಂಬಿಟ್ಟಿರ್ತೀವಿ.
ಗಿಫ್ಟ್ ತಗೊಂಡು ಅವ್ರು ಓಪನ್ ಮಾಡಿ ಪಾಪ ಆಟ ಆಡ್ತಿರುತ್ತೆ.
ನೋಡಿ ಯಾವ್ದು ಚೆನ್ನಾಗಿದೆ ಇವೆರಡರಲ್ಲಿ?
ಇದು ಚೆನ್ನಾಗಿದೆ.
ಎಲ್ಲನೂ ಚೆನ್ನಾಗಿರುತ್ತಲ್ವ, ಮಕ್ಳಿಗೆ ಡಾರ್ಕ್ ಕಲರ್ಸ್ ಇರಬೇಕು.
ಹ್ಞೂ ನೋಡು, ಇಲ್ಲೆಲ್ಲ ಬ್ಲೂ ಕಲರ್ ಎದ್ದಿ ಎದ್ದಿ ಕಾಣುತ್ತೆ. ಇದು ಕಣ್ಣು ಬಿಟ್ಬಿಡುತ್ತೆ, ಏನಿದು ಕಲರು ಅಂತ.
ಹಿಂಗೆ ಇಟ್ಕೊಂಡು ಅದು ತಳ್ಳಾಡ್ಬೋದು ಹಿಂಗೆ ಗೈಸ್, ಹಿಂಗೆ ತಳ್ಳಾಡ್ಬೋದು ಬೇಬಿ. ಬೇಬಿಗೆ ಒಂದು ಗಿಫ್ಟ್ ಸಿಕ್ತು ನಮಗೆ. ಆ್ಯಂಡ್ we are moving. ಜನ ನೋಡಿಲ್ಲ, ನಮ್ಮ ಅಕ್ಕ ಅದ್ರಲ್ಲಿ ಆಟ ಆಡ್ತಾವಳೆ. ಆಟ ಆಡೋದ್ರಲ್ಲೆಲ್ಲ ಆಟ ಆಡ್ತಾಳೆ ಗೈಸ್ ಅವಳು.
ರೋಲರ್ ರೋಲರ್
ಏನು ರೋಲರ್
ಇದು ಇದು ಚೆನ್ನಾಗಿದೆ ಇದು.
ಏನು ಬಾರೆ ನೀನು.
ನಮ್ಮಂಥವ್ರೆಲ್ಲ
ಗೈಸ್, ನಮ್ಮ ಅಕ್ಕಂಗೆ ಬರೀ ಏನು ಕ್ರೇಜು ಅಂದರೆ ಆಟ ಸಾಮಾನು. ಇವಳು ತಗೊಂಡು ಆಟ ಆಡಬೇಕು, ಅದೊಂದೇ ದೊಡ್ಡ ಕ್ರೇಜ್ ಇವಳಿಗೆ. ನಮ್ಮ ಮನೆ ತುಂಬ ಆಟ ಸಾಮಾನು ಇದೆ, ಯಾರಾದರೂ ಮಕ್ಕಳು ಬಂದರೆ ಆಟ ಆಡೋಕ್ಕೆ ಕೊಡ್ಬೋದು.
ತುಂಬಾ ಇಷ್ಟ ಆಟ ಸಾಮಾನು.
ತಲೆ ಎತ್ತಕ್ಕಾಗ್ತಿಲ್ಲ.
ಐಶ್ವರ್ಯ, ಆ ಕಡೆ ಹಿಂದೆಯಿಂದ ಕಾಣ್ಬಿಟ್ಟಾಯ್ತು, ಈ ಕಡೆ ಬಂದ್ ಮಾಡು.
ನಾನು ಹಿಂಗೆ ಇರ್ತೀನಿ. ಇಬ್ರು ಭಯ ಭಯ. ನೋಡಿ ಗಾಡಿ ತೆಗಿ.
ನಾನು ಒಂದ್ಸಲ.
ಇಬ್ರಿಗೂ ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ. ಆದ್ರಿಂದ ನಾನು ತಲೆನೇ ಎತ್ತಕ್ಕಾಗ್ತಿಲ್ಲ. ಆದ್ರೂ ಕಷ್ಟಪಟ್ಟು ಗಾಡಿ ನೋಡಿ, ಎಂತ ಪರಿಸ್ಥಿತಿ ನನ್ನ ತಲೆ.
ನಿಮ್ಮೆಲ್ಲರಿಗೂ ಗೊತ್ತು ಯಾಕೆ ತಲೆ ಎತ್ತಿ ನೋಡಬಾರ್ದು, ಚಂದ್ರನ್ ನೋಡ್ಬಿಡ್ತೀವಿ ಗಣೇಶ ಹಬ್ಬದ ದಿನ ಅಂತ. ಸೊ ಚಂದ್ರನ್ ನೋಡಬಾರ್ದು ಗಣೇಶ ಹಬ್ಬದ ದಿನ ಅಂತ ಹೇಳಿದ್ರು. ಸೊ ಅದಕ್ಕೆ ತಲೆ ಬಗ್ಸ್ಕೊಂಡೇ ಓಡಾಡ್ತಿದ್ವಿ ನಾನು ಅಕ್ಕ. ಇಲ್ಲಿ ಬಂದು ಅಪ್ಪ ಗಣೇಶನ ಕತೆ ಓದ್ತಾ ಇದ್ರು. ಮನೇಲಿ ಎಲ್ರಿಗೂ ಕೇಳಿಸ್ಕೋಬೇಕು ಗಣೇಶನ ಕತೆ ಅಂತ. ಮತ್ತು ಏನಾದರೂ ನಾವು ಚಂದ್ರನ್ ನೋಡಿದರೆ ಅಪ್ಪನೂ ಸ್ತೋತ್ರ ಹೇಳ್ಕೊಡ್ತಾರೆ, ಅದು ಹೇಳಬೇಕು. ಅದು ಹೇಳಿದಾದಮೇಲೆ ನಮ್ಮ ಮನೇಲಿ ಮಹಾಮಂಗಳಾರತಿ ಮತ್ತು ಗಣೇಶನಿಗೆ ಇಷ್ಟವಾದಂಥ ಕಡಲೆಕಾಳು ಮಾಡಿರ್ತಾರೆ. ವಾಯ್ಸ್ ಅಂತೂ ಫುಲ್ ಕ್ರ್ಯಾಕ್ ಆಗ್ತಿದೆ guys, I don't know why.
ಸಂತುಷ್ಟನಾಗಿ ಇಂತೆಂದನು, ಎಲೈ ಮಗನೇ, ಸಕಲ ಸಂಪತ್ತನ್ನು ದೀರ್ಘಾಯುಷ್ಯವನ್ನು ಸೋಮಾಸುತಂ ವಿನಾಶಕಾರಣಂ ನಮಃ. ಪಾದಕಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ.
ಚಿದಾನಂದರೂಪಂ ಚಿದಾಭಾಸಕಂ ಸರ್ವಗಂ ಜ್ಞಾನಗಮ್ಯಂ ಮುನಿಧ್ಯೇಯಮಾಕಾಶರೂಪಂ ಪರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಜಗತ್ಕಾರಣಂ ಕಾರಣಜ್ಞಾನರೂಪಂ ಸುರಾಧಿಂ ಸುಖಾದಿಂ ಗುಣೇಶಂ ಗಣೇಶಂ ಜಗದ್ವ್ಯಾಪಿನಂ ವಿಶ್ವವಂದ್ಯಂ ಸುರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಲಂಬೋದರ ಲಕುಮಿಕರ ಅಂಬಾಸುತ ಅಮರ ವಿನೋದ ಲಂಬೋದರ ಲಕುಮಿಕರ ಸಿದ್ಧಚಾರಣ ಗಣಸೇವಿತ ಸಿದ್ಧಿ ವಿನಾಯಕ ತೇ ನಮೋ
ಗಂಟೆ ಹೊಡಿ.
ಲಂಬೋದರ ಲಕುಮಿಕರ.
ಮಾ.
ಪಾಲಿಪ ಗಣಪ, ಮೊದಲ ಪೂಜೆಯು ನಿನಗೆ
ಬಾರಮ್ಮ.
ಸಾಕು ಬಿಡು.
ಗಣಪ, ಭಕ್ತಗೆ ಮುಕ್ತಿಯು ನೀಡುವ ಗಣಪ, ವಿಘ್ನವ ನೋಡಿಪ ಭಕ್ತನು ಗಣಪ, ಕಾರ್ಯವ ಸುಲಭವ ಮಾಡುವ ಗಣಪ, ವಿದ್ಯಾಭೂತಿಯ ನೀಡುವ ಗಣಪ. ಜ
ಇಲ್ಲಿ ಬಂದು ಎಲ್ಲರೂ ಇನ್ನೊಂದ್ಸತಿ ಕೊನೆಯದಾಗಿ ನಮ್ಮ ಗೌರಿ ಗಣೇಶನಿಗೆ ಎಲ್ಲರೂ ಪೂಜೆ ಮಾಡ್ತಾಯಿದ್ದೀವಿ ಭಕ್ತಿಯಿಂದ. ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಅಷ್ಟೇ ನಮ್ಮ ವಿಶಸ್ ಅಷ್ಟೇ ಗಣೇಶನ್ ಕೇಳೋದು. ವಿಘ್ನ ವಿನಾಶಕನಿಗೆ ಒಳ್ಳೆ ವಿದ್ಯಾಬುದ್ಧಿ ನನಗೂ ಕೊಟ್ಟು ಕಾಪಾಡಲಿ, ಎಲ್ರಿಗೂ ಕೊಡಲಿ ಅಂತ, ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ ಕೇಳಿಕೊಂಡೆ ಗಣೇಶನ್ನ. ನೀವು ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಅದಾದಮೇಲೆ ನಾನು ಅಕ್ಕ ಇಬ್ಬರು ಸೇರಿ ಇಪ್ಪತ್ತೊಂದು ಇಪ್ಪತ್ತೊಂದು ಬಸ್ಗೆ ಹೊಡಿಬೇಕು ಗಣೇಶನಿಗೆ. ನಾವು ಏನಾದರೂ ತಪ್ಪು ಮಾಡಿದರೆ ಕ್ಷಮಿಸ್ಬಿಡಪ್ಪ ಅಂತ ನಾವು ಎಲ್ಲ ವರ್ಷ ಬಸ್ಗೆ ಹೊಡಿತೀವಿ ದೇವರಿಗೆ. ಸೊ ಆದ್ದರಿಂದ ಒಳ್ಳೆ ವಿದ್ಯಾಬುದ್ಧಿ ಕೊಟ್ಟು ಕಾಪಾಡ್ಕೊಳ್ಳಿ ಎಲ್ರಿಗೂ ನಮಗೂ ಅಂತ ಕೇಳಿಕೊಂಡು ಬಸ್ಗೆ ಹೊಡೆದ್ವಿ ಇಬ್ಬರೂ ಸೇರಿ. ಫಸ್ಟ್ ನಾನು ಹೊಡೆದೆ, ಅದಾದಮೇಲೆ ಅವಳು ಬಸ್ಗೆ ಹೊಡೆದ್ಲು. ಅದಾದಮೇಲೆ ನಮ್ಮ ಗಣೇಶನ ವಿಸರ್ಜನೆ ಇರುತ್ತೆ. ಆ್ಯಂಡ್ ನಾವು ಯಾರಿಗೆ ಗಿಫ್ಟ್ ತೊಗೊಂಡ್ವಿ, ಯಾಕೆ ಏನು ಅಂತ ನಿಮಗೆ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ಬರುತ್ತೆ. ಸೊ ಆದಷ್ಟು ಬೇಗ ಆ ವ್ಲಾಗ್ನು ಕೂಡ ಹಾಕ್ತೀನಿ. ಜಸ್ಟ್ ಈ ಬೇಗ ಈ ವ್ಲಾಗ್ ಜಾಸ್ತಿ ವ್ಯೂಸ್ ಆಗಿ ಆ್ಯಂಡ್ ಅಕ್ಕನ ಎಂಗೇಜ್ಮೆಂಟ್ ವ್ಲಾಗ್ ಹೇಗಿತ್ತು ಅಂತ ನೀವೆಲ್ಲರೂ ತಿಳಿಸಿದ್ರೆ ಅದಾದಮೇಲೆ ಆ ವ್ಲಾಗ್ನ ಹಾಕ್ತೀನಿ. ಆ್ಯಂಡ್ ಆಮೇಲೆ ಅಮ್ಮ ಎಲ್ಲ ದೇವ್ರಿಗೆಲ್ಲ ಆರತಿ ಮಾಡಿ, ನಾವು ಆರತಿ ಮಾಡಿ ಎಲ್ಲ ದೇವ್ರಿಗೆ. ಅದಾದಮೇಲೆ ನಾವು ನೀವು ಇನ್ನೊಂದು ಕ್ವಶನ್ ಕೇಳಿದ್ರಿ ಯಾರೋ ನನಗೆ, ಫುಡ್ ಏನು ಮಾಡಿಸಿದ್ರಿ ಅಂತ. ಸೊ ನಮ್ಮ ಮನೇಲಿ ಎರಡು ಕೋಸಂಬರಿ, ಎರಡು ಪಲ್ಯ, ಆಮೇಲೆ ಪುಳಿಯೋಗರೆ, ಹಪ್ಪಳ, ಸಂಡಿಗೆ, ಅದಾದಮೇಲೆ ಆ್ಯಸ್ ಯೂಶ್ವಲ್ ಬಿಸಿಬೇಳೆಬಾತ್ ಮಾಡಿಸಿದ್ರು. ಆಮೇಲೆ ಅನ್ನ ಸಾರು, ಅನ್ನ ಮಜ್ಜಿಗೆ, ಆಮೇಲೆ ಸ್ವೀಟ್ಗೆ ನಮ್ಮ ಮನೇಲಿ ಪಾಯಸ ಮಾಡಿಸಿದ್ವಿ, ಆಮೇಲೆ ಒಬ್ಬಟ್ಟು ಮಾಡಿಸಿದ್ವಿ. ಅದಾದಮೇಲೆ ಸ್ಯಾಂಡ್ವಿಚಿಂದ ಒಂದು ಸ್ವೀಟ್ ಬರುತ್ತೆ, ಅದೇನು ಅಂತ ನನಗೆ ನಿಜವಾಗ್ಲೂ ಆ ಹೆಸರು ಗೊತ್ತಿಲ್ಲ, ಮರ್ತೋಯ್ತು. ಸೊ ಆದ್ದರಿಂದ ಅದು. ಆ್ಯಂಡ್ ಆ್ಯಸ್ ಯೂಶ್ವಲ್ ಎಲ್ರಿಗೂ ತಾಂಬೂಲ ಕೊಡ್ತಾರೆ. ಅದು ಸಿಂಪಲ್ ರೆಸಿಪೀಸ್ ಮಾಡಿಸಿದ್ವಿ ಇದಿಷ್ಟನ್ನು. ಆ್ಯಂಡ್ ಎಲ್ಲರೂ ತುಂಬಾ ಚೆನ್ನಾಗಿತ್ತು ಅಂದರು ಅಡುಗೆ. ಯಾರೋ ಕಾಮೆಂಟ್ ಮಾಡಿದ್ರಿ, ಸೊ ಆದ್ದರಿಂದ ನಾನು ಆ ಕಾಮೆಂಟ್ಗೆ ಈ ವಿಡಿಯೋ ಮುಖಾಂತರ ರಿಪ್ಲೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಗಣೇಶನ ವಿಸರ್ಜನೆ ಇರುತ್ತೆ ನಮ್ಮ ಮನೇಲಿ ಈಗ. ಸೊ ಅಪ್ಪ ಇನ್ನೊಂದ್ಸತಿ ಕೊನೆಯದಾಗಿ ಇಲ್ಲಿ ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿ ನಮ್ಮ ಮನೆ ಗಣೇಶನ ಕಳಿಸ್ಕೊಡ್ತಾ ಇದ್ದೀವಿ. ಪ್ರತಿ ವರ್ಷವೂ ನಮ್ಮ ಮನೆಗೆ ಗಣೇಶ ಬರಲಿ ಅಂತ.
ಅಂತ ಮೂರುತಿಗೆ ಮಾನಿನಿ ಮಣಿಯಾರು ಬೆಳಗಿದರು ಆರುತಿಯ ಶ್ರೀನಾಥ ಗೋವಿಂದ.
ಬೆಳಗಿದರು ಆರುತಿಯ ನಾಥ. ಬನ್ರಿ, ಆರತಿ ಮಾಡಿ ಬನ್ನಿ. ಇರುಳು ತಿಹನಾರಿ ಬಾಪುಟ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಸರ್ವಶಕ್ತಿತನುದ್ದಾಯ ಸಾರ್ವಭೌಮಾಯ ಮಂಗಳಂ.
ಗಣೇಶ ವರ್ಷ ವರ್ಷ ಮಾಡ್ತಾ
ಓಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತರ್ಥಪ್ರದಾಯಿನಿ.
ಅನಂತಗಾತ್ರಾಯ ಕಾಮಿದತ್ತ ಪ್ರದಾಯಿನಿ ಶ್ರೀ.
ಪುನರಾಗಮನಾಯ ಚ ಪುನರಾಗಮನಾಯ ಚ ಪುನರಾಗಮನಾಯ ಚ ಪುನರಾಗಮನಾಯ ಚ ಪುನರಾಗಮನಾಯ ಚ.
ಕೊಡಿ ಕೊಡಿ.
ಹ್ಮ್, ಕೊಡು.
ನಮ್ಮಪ್ಪ ಅದ್ರೊಳಗೆ ಆಟ ಹಾಕೋದು ಗಣೇಶನ ಜೊತೆ.
ಪುನರಾಗಮನಾಯ ಚ ಪುನರಾಗಮನಾಯ ಚ ತಂದೆ ಪರಮಾತ್ಮ ಪುನರಾಗಮನಾಯ ಚ ಪುನರಾಗಮನಾಯ ಚ
ಈ ತಟ್ಟೆ
ಪುನರಾಗಮನಾಯ ಚ ಪುನರಾಗಮನಾಯ ಚ ಪುನರಾಗಮನಾಯ ಚ ಪುನರಾಗಮನಾಯ ಚ.
ಇದೇ ಗಂಟೆ. ಹ್ಮ್ ಇದ್ಬಿಡು.
I hope so ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟವಾಗಿದೆ ಅಂತ. ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಆ್ಯಂಡ್ ಪ್ರೀತಿ ಸದಾ ಹೀಗೆ ಇರಲಿ, ನಿಮ್ಮ ಕನ್ನಡತಿನ ಸದಾ ಪ್ರೋತ್ಸಾಹಿಸಿ. Until the next video. And next video ನಾನು ಹೇಳ್ದಂಗೆ ನಾಮಕರಣದ ವ್ಲಾಗ್ ಬರುತ್ತೆ. ಆ್ಯಂಡ್ ನೀವೆಲ್ಲರೂ ಕಾಯ್ತೀರಿ ನಾವು ಯಾರು ನಾಮಕರಣಕ್ಕೆ ಹೋಗಿದ್ವಿ, ಏನು ಗಿಫ್ಟ್ ಕೊಟ್ವಿ ಅಂತ. ಆ್ಯಂಡ್ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಅಂಟಿಲ್ the next video ನಿಮ್ಮೆಲ್ಲರಿಗೂ bye bye, lots of love, ಪ್ರೀತಿ ಸದಾ.